ಈ ದಿನ ಕೋಲಾರ ನಗರದ ಶ್ರೀ ಟಿ.ಚನ್ನಯ್ಯ ರಂಗಮಂದಿರದಲ್ಲಿ ಸಮಾನತೆಯ ಸಮಾಜದ ಶಿಲ್ಪಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನದ ಕುರಿತು ಸರ್ವಧರ್ಮದ ಬಂಧುಗಳಿಗಾಗಿ ವಿಚಾರಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಶ್ರೀ ಬಸವ ಕಲ್ಯಾಣ ಮಠ ವಿಜಯಪುರ ಮಠಾಧೀಶರಾದ ಶ್ರೀ ಶ್ರೀ ಮಹಾದೇವ ಸ್ವಾಮೀಜಿರವರು, ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕದ ಕಾರ್ಯದರ್ಶಿಗಳು ಜನಾಬ್ ಮೊಹಮ್ಮದ್ ಕುಂ ರವರು, ಮೆಥಡಿಸ್ಟ್ ಚರ್ಚಿನ ಜಿಲ್ಲಾಧ್ಯಕ್ಷರಾದ ರೆವರೆಂಡ್ ಪಿ ಶಾಂತರಾಮ್ ರವರು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದ ಶ್ರೀ ನಜೀರ್ ಅಹಮದ್ ರವರು, ಕೋಲಾರ ವಿಧಾನಸಭೆ ಕ್ಷೇತ್ರದ ಶಾಸಕರಾದ ಶ್ರೀ ಕೊತ್ತೂರು ಜಿ ಮಂಜುನಾಥ್ ರವರು, ವಿಧಾನ ಪರಿಷತ್ತಿನ ಸದಸ್ಯರಾದ ಶ್ರೀ ಎಂ ಎಲ್ ಅನಿಲ್ ಕುಮಾರ್ ರವರು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಶ್ರೀ ಗೋಪಾಲ್ ಗೌಡರವರು, ಹಿರಿಯ ಮುಖಂಡರು ಶ್ರೀ ಸಿ ಎಂ ಮುನಿಯಪ್ಪರವರು, ಶ್ರೀ ಸೈಯದ್ ರುಹುಲ್ಲಾ ರವರು, ಇತರ ಮುಖಂಡರು ಉಪಸ್ಥಿತರಿದ್ದರು.
ಗಟ್ಟಿಯಾಗಿ ಹೇಳಬೇಕು. ಇಲ್ಲಾಂದರೆ ಸಮಾಜದಲ್ಲಿ ಸುಳ್ಳು ವಿಜೃಂಭಿಸ್ತದೆ, ತಪ್ಪು ಕಲ್ಪನೆಗಳು ವ್ಯಾಪಕ ಆಗ್ತದೆ, ಅಪರಿಚಿತತೆ ಹೆಚ್ಚಾಗ್ತದೆ, ಗೋಡೆಗಳು ಬಲಿಷ್ಠ ಆಗ್ತದೆ. ಆದ್ದರಿಂದ ಪರಸ್ಪರರನ್ನು ತಿಳಿಸುವ ಮೂಲಕ, ಮಹಾಪುರುಷರುಗಳ ಸಂದೇಶಗಳನ್ನು ಹೆಚ್ಚು ಹೆಚ್ಚು ವ್ಯಾಪಕಗೊಳಿಸುವ ಮೂಲಕ ಹಗೆತನದ ವಿದ್ವೇಷದ ಗೋಡೆಗಳನ್ನು ನಾವು ಒಡೆದು ಹಾಕಬೇಕಾಗಿದೆ. ಮತ್ತು ಸಮಾಜದಲ್ಲಿ ಏನಿವತ್ತು ವಿಭಜನೆಯ, ಹಗೆತನದ, ವಿದ್ವೇಷದ ಒಂದು ವಾತಾವರಣ ಇದೆ, ಅದನ್ನು ನಾವು ಪ್ರೀತಿಯ ಮೂಲಕ ಅಳಿಸಿ ಹಾಕಬೇಕು. ಬೆಂಕಿಯನ್ನು ಬೆಂಕಿಯಿಂದ ನಂದಿಸಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಕತ್ ಕೆಡುಕನ್ನು ಕೆಡುಕಿನಿಂದ, ಕತ್ತಲನ್ನು ಕತ್ತಲಿನಿಂದ ಅಳಿಸುವುದಂತ ಇಲ್ಲ, ನಡೆಯುವುದಿಲ್ಲ. ಕತ್ತಲನ್ನು ಬೆಳಕಿನಿಂದ ಮೂಲಕ ಅಳಿಸಬೇಕು, ಬೆಂಕಿಯನ್ನು ನೀರಿನ ಮೂಲಕ ಅಳಿಸಬೇಕು. ಆದ್ದರಿಂದ ಹಗೆತನದ ವಿದ್ವೇಷದ ವಾತಾವರಣವನ್ನು ಪ್ರೀತಿಯ ಮೂಲಕ, ಭ್ರಾತೃತ್ವದ ಮೂಲಕ ನಾವು ಹೊಡೆದೋಡಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಇಂತಹ ಅಭಿಯಾನವನ್ನು ನಿರಂತರವಾಗಿ ಜಮಾತ್ ಇಸ್ಲಾಮಿ ನಡೆಸ್ತಾ ಇದೆ. ಮತ್ತು ಈ ಸಂದರ್ಭದಲ್ಲಿ ಪ್ರವಾದಿ ಮೊಹಮ್ಮದರ ಜನ್ಮದಿನದ ಈ ಸಂದರ್ಭದಲ್ಲಿ ಈ ಸಂದೇಶಗಳನ್ನು ಈ ನಾಡಿನ ಜನತೆಗೆ ತಲುಪಿಸುವ ಒಂದು ದೊಡ್ಡ ಕೆಲಸವನ್ನು ಮಾಡ್ತಾ ಇದೆ. ಮತ್ತು ಕನ್ನಡ ಜನತೆಯಿಂದ ಇದಕ್ಕೆ ಒಳ್ಳೆಯ ಅಭೂತಪೂರ್ವವಾದಂತಹ ಸಹಕಾರ ಕೂಡ ಕನ್ನಡ ಜನತೆಯಿಂದ ಸಿಗ್ತಾ ಇದೆ. ಮತ್ತು ಇನ್ನಷ್ಟು ನಾವು ಒಳಿತಿನ ವಿಷಯದಲ್ಲಿ, ರಚನಾತ್ಮಕವಾದ ಚಟುವಟಿಕೆಗಳಲ್ಲಿ, ಸಮಾಜವನ್ನು ಜೋಡಿಸುವ ಕೆಲಸಗಳಲ್ಲಿ ಸಮಾಜದ ಎಲ್ಲ ಜನರ, ಎಲ್ಲ ಧರ್ಮದ, ಎಲ್ಲ ಜಾತಿ, ಎಲ್ಲ ಜನರ ಸಹಕಾರವನ್ನು ನಾವು ನಿರೀಕ್ಷಿಸ್ತಾ ಇದ್ದೇವೆ.
ಇಂಥ ಒಂದು ಕಾರ್ಯಕ್ರಮ ನಿಜಕ್ಕೂ ಕೂಡ ತುಂಬ ಅರ್ಥಪೂರ್ಣವಾದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ನಡೀತು ಅಂತಂತಂದರೆ ಎಲ್ಲರಲ್ಲೂ ಕೂಡ ಸಾಮರಸ್ಯದಿಂದ ಎಲ್ಲರೂ ಕೂಡ ಬಾಳಕ್ಕೆ ಅನುಕೂಲ ಆಗ್ತದೆ. ಇವತ್ತು ಧರ್ಮ ಧರ್ಮದಲ್ಲಿ ಕಿತ್ತಾಟಗಳು ಹೆಚ್ಚಾಗಿರೋ ಇಂಥ ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮಗಳು ನಿಜಕ್ಕೂ ಕೂಡ ಅರ್ಥಪೂರ್ಣವಾದದ್ದು. ಹಾಗಾಗಿ ಹೆಚ್ಚಾಗಿ ಇಂಥ ಕಾರ್ಯಕ್ರಮಗಳು ನಡೀಬೇಕು ಅಂತೇಳಿ ನಮ್ಮೆಲ್ಲರ ಆಸೆ ಮತ್ತು ಭಾವನೆ ಕೂಡ.
ಓಕೆ.